ಇಲ್ಲಿ ಹೋಮ್ಲಿ food ಆಗಿರುತ್ತೆ.
idli ಹಿಟ್ಟು ಸಿಗುತ್ತೆ.
ಚೆನ್ನಾಗಿದೆ ತಿಂಡಿ, ಮನೆ ತಿಂಡಿ ಥರ ಇದೆ.
ಎಲ್ಲ ಹೆಂಗಿದ್ರಿ ದಾನಿಕ್ಲೆ ನಮಸ್ಕಾರ. ಇವತ್ತೊಂದು ಪ್ಲೇಸಿಗೆ ಬಂದಿದ್ದೀನಿ. ಇದು ಯೂಟ್ಯೂಬಲ್ಲಿ ನನ್ನ ಪ್ರಕಾರ ಯಾರೂ ಮಾಡೇ ಇಲ್ಲ. ಸಿಂಪಲ್ ತಿಂಡಿ ಇದು, ಮನೇಲೇ ಮಾಡ್ತಾರೆ. ಮನೇಲೇ ಏನು ಅದು ಜಾಸ್ತಿ ಇಲ್ಲ, ಒಂದು idli, ಒಂದು ವಡೆ, ಒಂದು chitranna, ಒಂದೆರಡು ಐಟಮ್ ಮಾಡ್ತಾರೆ, ಎರಡು ಮೂರು ಐಟಮು. ಅದನ್ನು ಕಿಟಕಿಲಿ ಕೊಡ್ತಾರೆ, ಹಾಲಲ್ಲಿ ಮಾಡ್ತಾರೆ, ಕಿಟಕಿಲಿ ಕೊಡ್ತಾರೆ. ಸಿಕ್ಕಾಪಟ್ಟೆ ಫೇಮಸ್ ಆಗ್ತಾ ಇದೆ. ಇದಕ್ಕೆ ಜನರ ಹೆಸರಿಟ್ಬಿಟ್ಟಿದ್ದಾರೆ ಕಿಟಕಿ ಹೋಟೆಲ್ ಅಂತ. ಇಲ್ಲಿ ನಿಮಗೆ ಯಾವುದೇ ರೀತಿ ಹಾಲ್ ಆಗಲಿ ಅಥವಾ ಕಿಚನ್ಗಾಗಲಿ ಏನು ಎಂಟ್ರಿ ಇರಲ್ಲ. ಪಕ್ಕಾ ಮನೆ ತಿಂಡಿ, 20 ವರ್ಷದಿಂದ ಅದೇ ರುಚಿ. ಗಂಡ ಹೆಂಡತಿ ಇಬ್ಬರೇ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಆಯ್ತು, ಇಷ್ಟೇ ಇದೇ ಹೋಟೆಲ್. ಇವತ್ತು ಹೋಟೆಲ್ ತೋರ್ಸೋದೇ ಇಲ್ಲ ನಾನು, ಇಷ್ಟೇ ಹೋಟೆಲ್. ಈ ಕಿಟಕಿಲಿ ತಿಂಡಿಗಳು ಕೊಡ್ತಾರೆ. ಒಂದು ಮನೆ ಇದು ಅಷ್ಟೇ ಇರೋದು. ಇಲ್ಲೇ ನಾವು ಹೊರಗೆ ನಿಂತ್ಕೊಂಡು ಆರಾಮ್ಸೆ ತಿನ್ಬೋದು.
ನಾವು 20 ವರ್ಷದಿಂದ ಮನೆಯಲ್ಲೇ ನಾವು ತಿಂಡಿನ ತಯಾರಿಸ್ತಾ ಇರ್ತೀವಿ. idli, ವಡೆ, chitranna ಅಂತ ತಯಾರಿಸ್ತೀವಿ. ಆಮೇಲೆ idli ಹಿಟ್ಟನ್ನು ನಾವು ರೆಡಿ ಮಾಡಿ ಮನೆ ಹತ್ರನೇ ಕೊಡ್ತೀವಿ. ಮನೆ ಹತ್ರ ಬಂದು ಡಬ್ಬಿಲಿ ಎಲ್ಲ ಹಾಕ್ಸ್ಕೊಂಡು ಹೋಗ್ತಾರೆ. ಮೊದಲು ನಾವು ಹಿಟ್ಟನ್ನು ಮಾಡಿಕೊಂಡು ನಾವು ಮಾರಿಕೊಂಡು ಜೀವನ ಮಾಡುವಂತ ನಾವು ನಡೆಸ್ಕೊಂಡ್ವಿ. ಆಮೇಲೆ ಜನ ಸ್ವಲ್ಪ ನಮಗೆ idli ವಡೆ ಏನೋ ಮಾಡಿಕೊಡ್ತೀರಾ ಅಂತ ಕೇಳಿದಾಗ ನಾವು ಆವಾಗ ಸ್ವಲ್ಪ ನಾವು ಯೋಚನೆ ಮಾಡಿ idli ವಡೆ ಮಾಡಿದ್ವಿ. ಆಮೇಲೆ ಸ್ವಲ್ಪ ದಿನ ಹೋಗಿ chitranna ರೈಸ್ ಏನಾರ ಮಾಡಬೇಕು ಅಂತ chitranna ಮಾಡಿದ್ವಿ. ಚಿಕ್ಕ ಮನೆ ಪ್ರಾರಂಭ ಮಾಡಿದಾಗ ನಾವು ಬರೀ ಮನೆಯಲ್ಲೇ ಸಪ್ಲೈ ಮಾಡ್ತಾಯಿದ್ವಿ. ಸ್ವಲ್ಪ ದಿನ ಆದ ಮೇಲೆ ನಾವು ಮನೆಯಲ್ಲಿ ಸ್ವಲ್ಪ ದೊಡ್ಡದಾಗಿ ಮಾಡಿಕೊಂಡು ಕಿಟಕಿಲಿ ಇಲ್ಲೇ ಸರ್ವ್ ಮಾಡೋಣ ಅಂತ ಒಂದು ಐಡಿಯಾ ಮಾಡಿ ಒಂದು ಇದು ಮಾಡಿಕೊಂಡು
ಆಮೇಲೆ ಕಿಟಕಿ ಮಾಡಿದ್ದು.
ಆಮೇಲೆ ಕಿಟಕಿ ಮಾಡಿದ್ದು.
ಇದಕ್ಕೆ ಮೊದಲು ನಾವು ಮನೇಲಿ ಟೈಲರ್ ಮಾಡ್ತಾಯಿದ್ದೆ. ನನ್ನ ಫ್ರೆಂಡು ಹೇಳಿದ್ರು, ಈ ಥರ ಫ್ರೆಂಡ್ಸ್ ಎಲ್ಲ ಹೇಳಿದ್ರು, ನೀನು ಟೈಲರಿಂದ ಇನ್ನೂ ಇಂಪ್ರೂವ್ ಆಗಬೇಕು ಅಂತ. ಆಗ ಏನೇನೋ ಮಾಡಬೇಕು ಅಂತ ಅನಿಸಿ idli ಶುರು ಮಾಡಿದ್ವಿ. ಶುರು ಮಾಡಿ ಇವಾಗ ನಾವು ಬೆಳಿಗ್ಗೆ 8:30ಗೆ ಶುರು ಮಾಡಿದ್ರೆ 11:30 12 ಗಂಟೆಗೆ ಮುಗ್ದೋಗುತ್ತೆ. ಇಲ್ಲೂ ಕೇಳ್ತಾರೆ ಮಧ್ಯಾಹ್ನ ಮಾಡಿಕೊಡಿ, ರಾತ್ರಿ ಮಾಡಿಕೊಡಿ ಅಂತ. ನಮಗೆ ಜನ ಇಲ್ಲ, ನಾವಿಬ್ಬರೇ ಮಾಡೋದ್ರಿಂದ ನಾವು ಕೆಲಸದವ್ರನ್ನೂ ಇಟ್ಕೊಂಡಿಲ್ಲ. ಹಾಗಾಗಿ ನಾವು ಇಬ್ಬರೇ ಮಾಡೋದ್ರಿಂದ ನಮಗೆ ಮೇಂಟೈನ್ ಮಾಡೋಕ್ಕೆ ಸರಿಗಿದೆ. chitranna, ವಡೆ, idli ಇಷ್ಟರಲ್ಲೇ ನಾವಿದ್ದೀವಿ.
ಹಿಟ್ಟು ಮನೆ ಪಕ್ಕದಲ್ಲಿರೋರೆಲ್ಲ ಬಂದು ಹಿಟ್ಟು ತಪ್ಪಲೆ ತಗೊಂಬಂದು ಹಿಟ್ಟು ತೊಗೊಂಡು ಹೋಗ್ತಾರೆ. ನಾವು idli ಮಾಡ್ತೀವಲ್ಲ, ಅದೇ ಹಿಟ್ಟನ್ನೇ ಹಿಟ್ಟು ಕೊಡ್ತೀವಿ. idli ಹಿಟ್ಟು dosa ಮಾಡ್ಕೋತಾರೆ, idli ಮಾಡ್ಕೊಡ್ತಾರೆ, ಪಡ್ಡು ಮಾಡ್ಕೋತಾರೆ. ಹಾಗಾಗಿ ಅವ್ರಿಗೆ ನಾವು ಇದನ್ನೆಲ್ಲ ಕೊಡ್ತೀವಿ.
ಇಲ್ಲಿ ಹೋಮ್ಲಿ ಫುಡ್ ಆಗಿರುತ್ತೆ, ಮನೆಯಲ್ಲೇ ತಯಾರು ಮಾಡೋದ್ರಿಂದ ಹೈಜೀನ್ ಆಗಿರುತ್ತೆ. ಮತ್ತು idli ವಡ ಅಂತೂ ಸೂಪರಾಗಿರುತ್ತೆ. ನಾವು ವಾರಕ್ಕೆ ಒಂದು ಸತಿ ಆದರೂ ನಾವು ವಿಸಿಟ್ ಮಾಡೇ ಮಾಡ್ತೀವಿ.
ಇದು ವೀಕ್ಲಿ ಬರ್ತೀವಿ ಇಲ್ಲಿ, ನಮ್ಮ ಮನೆ ಪಕ್ಕದಲ್ಲೇ ಇರೋದು. ಚೆನ್ನಾಗಿ ಮಾಡ್ತಾರೆ. family ಗೋಸ್ಕರ ತಗೊಂಡು ಹೋಗ್ತೀನಿ ದಿನ. ನನಗೂ ಇಷ್ಟ ಇಲ್ಲಿ idli.
ನಾವು ಮದುವೆಯಾಗಿ 35 ವರ್ಷ ಆಯಿತು. ಆಗ ನಮಗೆ ಇದೇನು ಪ್ಲ್ಯಾನ್ ಇರಲಿಲ್ಲ. ನಮ್ಮ ಮನೆಯವರು ಮೆಡಿಕಲಲ್ಲಿ ಹೋಗ್ತಾಯಿದ್ರು. ಜೀವನ ನಡ್ಸೋದು ಕಷ್ಟ ಆಗ್ತಾಯಿತ್ತು, ಬರೋ ಸಂಬಳ ಸಾಲ್ತಾ ಇರಲಿಲ್ಲ. ಮಕ್ಕಳಿಬ್ಬರಾದರು, ಅವ್ರ ಭವಿಷ್ಯ ನೋಡಬೇಕು ಅಂದರೆ ಸಾಲಲ್ಲ. ನಮ್ಮ ಮಕ್ಕಳು 35 ವರ್ಷ ಆದ್ರೂ ಅವಾಗ ಓದ್ಸೋಕ್ಕೆಲ್ಲ ಕಷ್ಟ ಇತ್ತು, ಬರೋ ಸಂಬಳ ಸಾಲ್ತಾ ಇರಲಿಲ್ಲ. ಹಾಗಾಗಿ ನಾನು ಏನಾನ ಮಾಡಬೇಕು ಅಂತ ಮನ್ಸಿಗೆ ಬಂದು ನಾ idli ಟೈಲರ್ ಶುರು ಮಾಡಿದೆ. ನಾನು ಇದು ಶುರು ಮಾಡ್ತೀನಿ ಅನ್ನೋವಾಗ ನಮ್ಮ ಹಸ್ಬೆಂಡು ನನಗೆ ಹೆಲ್ಪ್ ಮಾಡಿದ್ರು. ಅವರು ನನ್ನ ಜೊತೇಲಿ ನಿಂತ್ಕೊಂಡು ಅವರು ಇದಕ್ಕೆ ಜೊತೇಲಿ ಸೇರಿ ನಾವಿಬ್ಬರೂ ಸೇರಿ ಮಾಡ್ತಾಯಿದ್ದೀವಿ. ಅವತ್ತಿಂದ ಇವತ್ತವರೆಗೂ ಯಾವುದೂ ತೊಂದರೆ ಇಲ್ಲ, ಜನ ಅಷ್ಟೇ ಸಪೋರ್ಟ್ ಮಾಡ್ತಾಯಿದ್ದಾರೆ.
ವಾರದಲ್ಲಿ ಒಂದು 2-3 ಸಲ ಆದ್ರೂ ಬಂದೇ ಬರ್ತೀನಿ ಇಲ್ಲಿ ನಾನು. ನಮ್ಮ ಮನೆ ಇಲ್ಲೇ ಇರೋದು. ಸೊ ಒಂಥರ ಮನೆ ಊಟದ ಥರ ಇರುತ್ತೆ. ಸೊ ನಮಗೊಂಥರ ರೂಢಿ ಆಗಿದೆ ಇಲ್ಲಿ ಬಂದು ಬಂದು ತೊಗೊಂಡೋಗೋ ಥರ. ತುಂಬ ಚೆನ್ನಾಗಿ ಮಾಡ್ತಾರೆ idli ಎಲ್ಲ. idli ಹಿಟ್ಟು ಸಿಗುತ್ತೆ, ವಡೆ chitranna ಎಲ್ಲ ಸಿಗುತ್ತೆ, ಎಲ್ಲ ಹೋಮ್ ಮೇಡ್ ಥರ ಇರುತ್ತೆ. ನಮ್ಮ ಮನೆಯವರೆಲ್ಲ ತಿಂತೀವಿ, ಚೆನ್ನಾಗಿರುತ್ತೆ.
ತುಂಬ ಟೇಸ್ಟಿಯಾಗಿ ಇರ್ತದೆ. ಈ ಮುರಳಿ ಸಾರ್ ಅವರು ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಮಾಡ್ತಾರೆ. ನಾವು ಇಲ್ಲೇ ತಿಂಗಳು ಪೂರ್ತಿ ನಾವು ಇಲ್ಲೇ ತಗೊಳ್ಳೋದು.
ಇದು ನಮ್ಮನೆ, ಇದು ನಮ್ಮದು ಚಿಕ್ಕ ಮನೆ. ಹಾಗಾಗಿ ಇಲ್ಲಿ ಎಲ್ಲ ಪ್ರೊಫೆಷನ್ ಮಾಡೋಕ್ಕೂ ನಮಗೆ ಜಾಗ ಫ್ರೀ ಬೇಕು ಅಂತ ನಾವು ಯಾರೂ ಒಳಗೆ ಪರ್ಮಿಷನ್ ಇಲ್ಲ, ಎಲ್ಲ ಇಲ್ಲಿಂದಾನೇ ಬಂದು ತೊಗೊಂಡು ಹೋಗ್ತಾರೆ.
ಎಸ್, ಅಂತೂ Kitaki Tindi idli, ಆಮೇಲೆ ಒಂದು ಸಿಂಗಲ್ ವಡೆ ಆರ್ಡ್ರು ಮಾಡಿದೆ. ನೋಡೋಣ, ಇದು ನಂಗಂತೂ ಪಕ್ಕ ಹೆಂಗೆ ಅನಿಸ್ತಿದೆ ಅಂದರೆ ಯಾರ್ದೋ ಮನೆಗೆ ಬಂದಿದ್ದೀನಿ, ಆರಾಮ್ಸೆ ತಿಂಡಿ ತಿನ್ನಕ್ಕೆ ಬಂದಿದ್ದೀನಿ ಅನಿಸ್ತಿದೆ. ಬಟ್ ಒಂದೇನಂದರೆ ಮನೆಯಿಂದ ಹೊರಗೆ ನಿಂತಿದ್ದೀನಿ ಅಂತ ಅಷ್ಟೇ. ಅಷ್ಟು ಬಿಟ್ಟರೆ ಬೇರೆ ಯಾವ ಫೀಲು ಇಲ್ಲ. ಅದರಲ್ಲಿ ನಾನು ಇವಾಗ ಒಂದು idli ವಡೆ ಆರ್ಡ್ರು ಮಾಡಿದೆ. ನೋಡೋಣ ಟೇಸ್ಟ್ ಹೆಂಗಿದೆ ಅಂತ. ಸೊ ತಟ್ಟೆ idli, ಸೊ ನೋಡಿ ಸಿಂಗಲ್ ತಟ್ಟೆ idli ಇಷ್ಟು ದೊಡ್ಡದು ಬರುತ್ತೆ, ಸ್ಮೂತಾಗಿದೆ ತಟ್ಟೆ idli, ತುಂಬಾ ಸ್ಮೂತಾಗಿದೆ. ಅದಕ್ಕೆ ಒಂದು ಗರಿ ಗರಿಯಾದ ವಡೆ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ನಾವು idli ಮತ್ತು ಒಂದು ಚಟ್ನಿ, ನೀರು ಚಟ್ನಿ ಕೊಟ್ಟಿದ್ದಾರೆ. ಗಟ್ಟಿ ಚಟ್ನಿ ಬೇಕಾದರೆ ಗಟ್ಟಿ ಚಟ್ನಿ ಇದೆ, ಬಟ್ ನೀರು ಚಟ್ನಿ ಜೊತೆ ಮುಂಚೆ ನಾನು ಚಟ್ನಿ ಬಗ್ಗೆ ಹೇಳಲೇಬೇಕು, ಯಾಕಂದರೆ ಒಂದು ಪರ್ಫೆಕ್ಟಾಗಿರುವಂತಹ ಖಾರ, ಆಮೇಲೆ ಬೇಳೆ, ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ ಮಿಕ್ಸ್ ಮಾಡಿ ಕೊಟ್ಟಿದ್ದಾರೆ. idli ಜೊತೆ ಹಾಕೊಂಡು ತಿನ್ನೋಕ್ಕಂತೂ ಸಖತ್ ಮಜಾ ಕೊಡ್ತಾ ಇದೆ. ನಿಮ್ಗೆ ಆ್ಯಕ್ಚುಲಿ ಏನು ಗೊತ್ತಾ, ಈ ಒಂದು ತಿಂಡಿ ಏನಿದೆ ನಿಮ್ಗೇನು ಸ್ಪೆಷಲ್ ಗರಂ ಮಸಾಲ ಹಾಕಿ ಓವರ್ ಏನೂ ಅನಿಸ್ತಿಲ್ಲ. ಒಂದು ಸಿಂಪಲ್ ತಿಂಡಿ ಮನೇಲಿ ಮಾಡಿಕೊಟ್ರೆ ಹೆಂಗಿರುತ್ತೋ ಹಾಗೆ ಇದೆ, ಚೆನ್ನಾಗಿದೆ idli. ಆಮೇಲೆ ಇಡ್ಲಿನೇ ನಾನು ಹೇಳಬೇಕು, ನೋಡಿ ಎಷ್ಟು ಸ್ಮೂತ್ ಆಗಿದೆ ಗೊತ್ತಾ idli, ಕರೆಕ್ಟಾಗಿ ತುಂಡಾಯ್ತು ನಿಮ್ಗೆ ತೋರಿಸುವಾಗಲೇ. ತುಂಬಾ ಸ್ಮೂತ್ ಆಗಿರೋ idli, ಕೊಟ್ಟಿರೋ ಚಟ್ನಿ ಜೊತೆ ಸೂಪರ್ ಕಾಂಬಿನೇಷನ್. ಬಟ್ ಚಟ್ನಿ ಸ್ವಲ್ಪ ಸ್ಪೈಸಿ ಆಗಿದೆ, ಬೇಕಾಗತ್ತೆ. ಇಷ್ಟು ಸ್ಪೈಸಿ ಇಲ್ಲ ಅಂದರೆ ಮಜಾನೂ ಇರಲ್ಲ. ಇದ್ರ ಜೊತೆ ಒಂದು ಗರಿ ಗರಿ ಗರಿಯಾದ ವಡೆ ತಗೊಂಡಿದ್ದೇನೆ. ನೋಡೋಣ home ಮೇಡ್ ವಡೆ ಹೆಂಗಿದೆ ನೋಡೋಣ. ಆಹಾ ಹಾ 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 ಹಾ, ಎಷ್ಟು ಸೂಪರ್ ಗರಿ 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 ಆಗಿದೆ. ಅದನ್ನು ನಾವು ಸ್ವಲ್ಪ ಚಟ್ನಿಯ ಜೊತೆ ಅದ್ದಿಕೊಂಡು ರುಚಿ ನೋಡೋಣ. ಯಾವ ಹೋಟೆಲ್ ಫುಡ್ಗೂ ಕಮ್ಮಿ ಇಲ್ಲ, ಅಲ್ಟಿಮೇಟ್ ಆಗಿದೆ ವಡೆ ಮಾತ್ರ. ಗರಿ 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 ಗರಿಯಾದ ವಡೆ, ಆ ಚಟ್ನಿ ಜೊತೆಗೆ ಮಿಕ್ಸ್ ಮಾಡಿದ್ರಂತೂ ಇನ್ನೂ ಸೂಪರ್. ಯಾಕಂದರೆ ಆ ಸ್ಪೈಸಿ ಚಟ್ನಿಗೆ ಈ ಗರಿ ಗರಿ ವಡೆ ಇದೆಯಲ್ಲ, ಒಂದು ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳಬೇಕು. ಈ ವಡೆನೂ ಅಷ್ಟೇ ಸೂಪರಾಗಿ ಕೊಟ್ಟಿದ್ದಾರೆ. ಆಮೇಲೆ ಸೈಜ್ ನೋಡಿದ್ರೆ ನೀವು ವಡೆದು, ನಾನು ಆ ಖುಷಿಲಿ ಅರ್ಧ ತಿಂದೇ ಬಿಟ್ಟೆ, ದೊಡ್ಡದಾಗಿದೆ ಸೈಜು ಕೂಡ. idli ವಡೆ ಎರಡೂ ಸಕ್ಕತ್ತಾಗಿದೆ. ಇದ್ರ ನೆಕ್ಸ್ಟು ಇಲ್ಲಿ rice bath, ಅದು ಕೂಡ home made ಫುಡ್ಡೇ. ಎಸ್, idli ಆದಮೇಲೆ ನಾನು ತಗೊಂಡಿರೋ ಇನ್ನೊಂದು ಐಟಮ್ chitranna. chitranna ಚಿತ್ರ ಚಿತ್ರ chitranna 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 chitranna. ಇಲ್ಲಿ ಮಾಡೋ ಇನ್ನೊಂದು ಐಟಮೇ chitranna. Idli ವಡೆ ಬಿಟ್ರೆ ಸಿಗೋದು ನಿಮಗೆ chitranna. ಸಿಂಪಲ್ಲಾಗಿ ಟೇಸ್ಟಾಗಿ ಕೊಡ್ತಿದ್ದಾರೆ. ಅದಕ್ಕೆ ಒಂದು ಗಟ್ಟಿ ಚಟ್ನಿ ಜೊತೆ ಹಾಕೊಂಡು ಬಂದೆ. ನೋಡೋಣ chitranna ರುಚಿ ಹೆಂಗಿದೆ ಅಂತ. ಹೋಮ್ಲಿ food.
ಸಿಂಪಲು, ಏನು ಜಾಸ್ತಿ ಎಕ್ಸ್ಪ್ಲನೇಷನ್ ಕೊಡೋ ನೆಸೆಸಿಟಿನೇ ಇಲ್ಲ. ಸಿಂಪಲ್ chitranna, ಲೈಟಾಗಿರೋ ಅನ್ನಕ್ಕೆ ಒಂದು ಸ್ವಲ್ಪ ಲಿಂಬು ಹಾಕಿ, ಒಂಚೂರು ಅರಿಶಿನ ಹಾಕಿ, ಸ್ವಲ್ಪ ಬೇಳೆ ಹಾಕಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ರುಚಿಯಾಗಿದೆ. ಆಮೇಲೆ ಇದಕ್ಕೆ ಇಂಥ ಒಂದು chitranna ಕೊಟ್ಟಾಗ ನಮಗೆ ಅದಕ್ಕೆ ಆ ಚಟ್ನಿ ನೆಸೆಸಿಟಿನೇ ಇರಲ್ಲ. ಹಾಗೆ chitranna ತಿನ್ಕೊಂಡು ಆರಾಮಾಗಿ ಹೋಗ್ಬೋದು. ಆಮೇಲೆ ಲೈಟ್ ಖಾರ ಇದೆ, ಎಲ್ಲೋ ಒಂದು ಸ್ವಲ್ಪ ಖಾರದ ಫ್ಲೇವರ್ ಬರ್ತಾ ಇದೆ. ಬಟ್ ಟೇಸ್ಟ್ ವೈಸ್ ಅಂತೂ ಚಿತ್ರಾನ್ನನೂ ಸಕ್ಕದಾಗಿ ಕೊಟ್ಟಿದ್ದಾರೆ. ಸೊ ನನಗಿಲ್ಲಿ idli ವಡೆ chitranna ಎರಡೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಯಾಕಂದರೆ ಬೆಳಿಗ್ಗೆ ಬಂದು ತಿನ್ನೋರಿಗೆ ಅಲ್ಟಿಮೇಟ್. ಆಮೇಲೆ ಇಲ್ಲಿ ಜಾಸ್ತಿ ಹೋಗೋದೇ ಪಾರ್ಸೆಲ್ಲು. ನನಗಂತೂ ಟೇಸ್ಟ್ ವೈಸು ಚಿತ್ರಾನ್ನನೂ ತುಂಬ ಇಷ್ಟ ಆಯಿತು. ಓಕೆ, ಇದಾಗಿತ್ತು ನನ್ನ ಇವತ್ತಿನ ಸ್ಪೆಷಲ್ ವಿಡಿಯೋ. ನನಗಂತೂ ಈ ಮನೆ ತಿಂಡಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಒಂದು ಚಿಕ್ಕ ಕಿಟಕಿಲಿ ಅದ್ಭುತವಾಗಿ ಕೊಡ್ತಾ ಇದ್ದಾರೆ, ರುಚಿನೂ ಹಂಗೆ ಇದೆ. idli ಆಗಲಿ chitranna ಆಗಲಿ ಎಲ್ಲ ಪಕ್ಕಾ ಒಂಥರ ನಿಮಗೆ ಮನೆ ತಿಂಡಿ ಥರನೇ ಇದೆ, ಸೂಪರ್ ಆಗಿದೆ, ಬರ್ಬೋದು. ಆಮೇಲೆ ಇನ್ನೊಂದೇನೆಂದರೆ ನಿಮಗೆ ಎಲ್ಲೂ ಇದೊಂದು ಹೋಟ್ಲಲ್ಲಿ ತಿಂತಿದ್ದೀನಿ ಅನ್ನೋ ಫೀಲ್ ಬರೋದೇ ಇಲ್ಲ. ಎಲ್ಲ ಮನೆಗೆ ಬಂದಿದ್ದೀವಿ, ಕೊಟ್ಟಿದ್ದಾರೆ ಅನ್ನೋ ಥರ. ಆದರೆ ಒಂದೇನಂದರೆ ಮನೆ ಒಳಗೆ ಹಾಲ್ ಒಳಗೆ ಕೂತ್ಕೊಂಡು ತಿನ್ನೋಕ್ಕಾಗಲ್ಲ ಅನ್ನೋದೊಂದು ಬಿಟ್ಟರೆ ಬೇರೆಲ್ಲ ಸೇಮ್ ಆ ಮನೆ ಟೇಸ್ಟು ಆ ಮನೆ ರುಚಿ ಹಂಗೆ ಇದೆ. ಸೊ ಇದನ್ನು ಜನ ಇಟ್ಟಿರೋ ಹೆಸರೇ ಕಿಟಕಿ ಹೋಟೆಲ್ ಅಂತ. ಮೂರೇ food ಮಾಡ್ತಿದ್ರು, ರುಚಿಯಾಗಿ ಮಾಡ್ತಿದ್ದಾರೆ. ಬನ್ನಿ ಟ್ರೈ ಮಾಡಿ. ಆಮೇಲೆ ಈ ಒಂದು ಕಿಟಕಿ ಹೋಟೆಲ್ ಎಲ್ಲಿ ಬರುತ್ತೆ, ಇದರ ಅಡ್ರೆಸ್ಸು ಲೊಕೇಶನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಈಸಿ ಇದೆ. ನೀವು PES ಕಾಲೇಜಿಂದ ಮುಂದೆ ಬರುವಾಗ ನಿಮಗೆ ಮಹಾಲಕ್ಷ್ಮಿ ಸ್ವೀಟ್ ಸೆಂಟರ್ ಸಿಗುತ್ತೆ. ಅದ್ರ ನೆಕ್ಸ್ಟ್ 6th main ಇರುತ್ತೆ. ಅದ್ರ ಒಳಗಡೆ ಬಂದರೆ ಕಾರ್ನರಲ್ಲೇ ಇಲ್ಲಿ ಲೋಕಲಲ್ಲಿ ಯಾರೇ ಕಿಟಕಿ ಹೋಟೆಲ್ ಯಾವ್ದು ಅಂತ ಕೇಳಿದ್ರೆ ಎಲ್ಲರೂ ಹೇಳ್ತಾರೆ. ಬನ್ನಿ ನೀವು ಟ್ರೈ ಮಾಡಿ. ಆಮೇಲೆ ಕಿಟಕಿಯಿಂದ ತಿಂದ ಈ ಮನೆ ಹೋಟ್ಲು ಹೆಂಗಿದೆ ಅಂತ ನನಗೂ ಹೇಳಿ. ಮುಂದಿನ ವಾರ ಇನ್ನೊಂದು ಸೂಪರ್ ಡೂಪರ್ ವಿಡಿಯೋದೊಂದಿಗೆ ನಿಮ್ಮನ್ನು ಬರ್ತೀನಿ. ಎಲ್ಲರಿಗೂ ಖುಷಿಯಾಗಿರಿ, ನಗ್ತಾ ಇರಿ. Take care, bye.